एमटीवी न्यूज़ से कन्नड़ वाहिनी के स्वागत बेळगावी जिल्हा पंचायती सहयोगदले बेळगावी तालुका पंचायती व्यक्तीया अरली कट्टी ग्रामपंचायत वसिंदा ग्रामतली भरतेश नरसिंह कालेजोवतिंदा ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗಪ್ಪ ಬಾಗೇವಾಡಿ ಹಾಗೂ ಪಿಡಿಒ ರಣಜಿತ್ ಸಿಂಗ್ ರಜಪೂತ್ ಹಾಗೂ ಸರ್ವ ಸದಸ್ಯರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಸ್ವಚ್ಛತಾ ಶಿಬಿರ ಜರುಗಿದೆ ಈ ಸಂದರ್ಭದಲ್ಲಿ ಈ ಶಿಬಿರದಲ್ಲಿ ಕಾಲೇಜು ವಿದ್ಯಾರ್ಥಿಗಳು ವಿವಿಧ ವಾರ್ಡ್ನಲ್ಲಿ ಸ್ವಚ್ಛತೆಯನ್ನ ಮಾಡಿ ಕಸವನ್ನು ಸಂಗ್ರಹ ಮಾಡಿ ತ್ಯಾಜ್ಯ ಘಟಕದ ವಾಹನಕ್ಕೆ ಹಾಕಿದ್ದಾರೆ ಈ ಸಂದರ್ಭದಲ್ಲಿ ಕಾಲೇಜು ಉಪ ಪ್ರಾಂಶುಪಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಿಡಿಒ ಹಾಗೂ ಶಿವಮಾಹನ್ಮನಿ ನಮ್ಮ ನ್ಯೂಸ್ ಸಂವಹದೊಂದಿಗೆ ಮಾತನಾಡಿದರು ಬೆಳಗಾವಿ ಗ್ರಾಮೀಣ ಒಂದ್ ರೀತಿ ಕ್ಷೇತ್ರದ ಅಹ್ ಹರಳಿಕಟ್ಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದ್ ರೀತಿ ಭರ್ತೇಶ್ ನರ್ಸಿಂಗ್ ಸ್ಕೂಲ್ ಅಂತಕ್ಕಂಥ ಭರತೇಶ್ ನರ್ಸಿಂಗ್ ಕಾಲೇಜ್ ಇವರ ಒಂದ್ ರೀತಿ ವಿದ್ಯಾರ್ಥಿಗಳ ಸಹಯೋಗದಲ್ಲಿ ಈ ಒಂದು ರಾಷ್ಟ್ರೀಯ ಒಂದ್ ರೀತಿ ಸ್ವಚ್ಛತಾ ಶಿಬಿರ ಇದ್ ಮಾಡ್ತಾ ಇದ್ದಾರೆ ವಿಶೇಷವಾಗಿ ಇವತ್ತು ಗ್ರಾಮ ಪಂಚಾಯಿತಿಯ ಒಂದ್ ರೀತಿ ಗ್ರಾಮಾದ್ಯಂತ ಒಂದ್ ರೀತಿ ಸ್ವಚ್ಛತಾ ಕಾರ್ಯಕ್ರಮ ಏರ್ಪಡಿಸಿದರೆ ಈ ಬಗ್ಗೆ ಸ್ವತಃ ಅಧ್ಯಕ್ಷರು ಮತ್ತೆ ಪಿಡಿಒ ಮತ್ತೆ ಅವ್ರಿರ್ತಕ್ಕಂಥ ಸ್ಟಾಫು ಎಲ್ಲ ಇದಾರೆ ಬನ್ನಿ ಇದ್ರ ಬಗ್ಗೆ ಏನ್ ಹೇಳ್ತಾರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ ಮಾತಾಡೋದು ಇಲ್ಲಿ ಬರ್ತೇಸ್ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮ ಊರಿಗೆ ಬಂದು ಸ್ವಚ್ಛ ಮಾಡಿ ಮಾಡಿ ಇವರೆಲ್ಲ ಸ್ವಚ್ಛತೆ ಕಾಪಾಡಿದ್ದಾರೆ ಅದನ್ನ ಅವ್ರಿಗೆ ನಾವು ನಮ್ ಗ್ರಾಮ ಸದಸ್ಯರು ನಾವು ಅಭಿನಂದಿಸ್ತೇವೆ ಹೇಳಿ ಸರ್ ಏನೇನು ಸ್ವಚ್ಛತೆ ಎಲ್ಲ ಸ್ವಚ್ಛ ರೋಡ್ ಸ್ವಚ್ಛ ಮಾಡಿದಾರೆ ಸ್ಕೂಲ್ ಸ್ವಚ್ಛ ಮಾಡಿದಾರೆ ಎಲ್ಲ ಒಟ್ಟು ಏನು ಏನ್ ಸಾರ್ವಜನಿಕ ಭೂಮಿ ಎಲ್ಲ ಸ್ವಚ್ಛ ಮಾಡಿದ್ದಾರೆ ಸರ್ ಹೇಳಿ ಸರ್ ನಿಮ್ಮ ಒಂದು ಗ್ರಾಮದಲ್ಲಿ ಒಂದ್ ರೀತಿ ಸ್ವಚ್ಛತೆ ಮರೀಚಿಕೆ ಆಗಿತ್ತು ಅಂತ ಕಾಲೇಜ್ ಹುಡುಗರು ಬಂದು ಸ್ವಚ್ಛತೆ ಮಾಡ್ತಾರೆ ನಮ್ಮ ಗ್ರಾಮಕ್ಕೆ ಸ್ವಚ್ಛತಾ ಗ್ರಾಮ ಅಂತ ಬಂದು ಈ ಬೆಳಗಾವಿ ತಾಲೂಕಿನ ಹಳ್ಳಿಕಟ್ಟಿ ಗ್ರಾಮಕ್ಕೆ ಬಂದಿದ್ದಾರೆ ನಮ್ಮ ಭರ್ತೇಶ್ ಸ್ಕೂಲ್ ಒಳ್ಳೇದಾಗಿದೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ನಡೆಯುತ್ತಿರೋ ನಡೆಯುತ್ತಿರುವ ಕಾರ್ಯಕ್ರಮ ನೀವು ನೀವು ಸ್ವಚ್ಛತೆ ಮಾಡ್ತಾ ಇದ್ದೀರಾ ಹೌದು ಸರ್ ನಾವು ಭರ್ತೇಶ್ ಕಾಲೇಜ್ ಬೆಳಗಾವಿಯಿಂದ ಬಂದಿರೋದು ನಾವು ಇಲ್ಲಿ ಹಳ್ಳಿ ಪ್ರತಿ ವರ್ಷದಂತೆ ಈ ವರ್ಷವೂ ರಾಷ್ಟ್ರೀಯ ಸೇವಾದಿಂದ ಬಂದಿದೀವಿ ಇಲ್ಲಿ ಬಂದು ಎಲ್ಲ ಗ್ರಾಮವನ್ನು ಸ್ವಚ್ಛತೆ ಮಾಡಿ ಇಲ್ಲಿ ಇದ್ದ ಕಸಗಳ ಬಗ್ಗೆ ಮತ್ತ ಯಾವ ತರ ಆರೋಗ್ಯವಾಗಿರ್ಬೇಕಂತ ಜನರಲ್ಲಿ ಅರಿವು ಮೂಡಿಸಿ ಇಲ್ಲಿ ಎಲ್ಲ ಸ್ವಚ್ಛತಾ ಶಿಬಿರವನ್ನು ಏರ್ಪಡಿಸಿದೀವಿ ಹಾಗೆ ನಾಳೆ ಮತ್ತು ಕ್ಯಾಂಪ್ ಇದೆ ನಾಳೆನೂ ಎನ್ ಎಸ್ ಎಸ್ ಯುನಿಟ್ ವತಿಯಿಂದ ಸ್ವಚ್ಛತಾಗಿ ಸೇವೆ ಅಂತ ಇದೆ ಆ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಅಡಿ ವಿಲೇಜ್ ಅಲ್ಲಿ ಇವತ್ತಿನ ದಿನ ನಾವು ರ್ಯಾಲಿ ರ್ಯಾಲಿ ರ್ಯಾಲಿಯನ್ನು ಮಾಡಿದೀವಿ ಅದ್ರ ಜೊತೆಗೆ ಟೆಂಪಲ್ ಎಲ್ಲ ಕ್ಲೀನ್ ಮಾಡಿದೀವಿ ಆಮೇಲೆ ಪ್ಲಾಂಟೇಶನ್ ಮಾಡಿದೀವಿ ಊರಿನ ಸ್ವಚ್ಛತೆ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಹೇಳ್ತೀವಿ ಸರ್ ಇನ್ನು ಪ್ರೋಗ್ರಾಮ್ ಇದೆ ಡ್ರಾಮಾ ಎಲ್ಲ ಮಾಡ್ತಾ ಇದ್ದೀವಿ ಅದು ನಾಳೆ ಹೌದು ಬೀದಿ ನಾಟಕ ಇದೆ ಇದು ಟೋಟಲ್ ಸೆವೆನ್ ಡೇಸ್ ಇದೆ ಸರ್ ಇವತ್ತು ಸ್ಟಾರ್ಟ್ ಆಗಿದೆ ಇನ್ನೊಂದು ತ್ರೀ ಫೋರ್ ಡೇಸ್ ಅಲ್ಲಿ ಹಾ ಸರ್ ಇಲ್ಲೇ ಹೌದು ಸರ್ ಮಹೇಶ್ ಅಂತ ಹೇಳಿ ಸರ್ ನಾನು ವೈಸ್ ಪ್ರಿನ್ಸಿಪಾಲ್ ಅಲ್ಲಿ ಬರ್ತೇ ನರ್ಸಿಂಗ್ ಕಾಲೇಜ್ ಅಲ್ಲಿ ಎನ್ ಎಸ್ ಎಸ್ ಪ್ರೋಗ್ರಾಮ್ ಆಫೀಸರ್ ಶೋಭಾ ಉಲಮನೆ ಅಂತ ಗ್ರಾಮ ಪಂಚಾಯಿತಿ ಮೆಂಬರ್ ಮಾತಾಡೋದು ನಮ್ಮ ಭರ್ತ ಕಾಲೇಜಿಯ ವಿದ್ಯಾರ್ಥಿಗಳು ನಮ್ ಆಗಮಿಸಿದ್ದಾರೆ ಅವರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೇವೆ ನಮ್ಮ ಊರನ್ನ ಸ್ವಚ್ಛ ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಪಂಚಾಯತ್ ಅವರೆಲ್ಲ ಸಹಕಾರ ಮಾಡ್ತಾರೆ ಒಟ್ಟಾರಿಯಾಗಿ ಅದರಿಯಾಗಿ ಸ್ವಚ್ಛತಾ ಆಂದೋಲನ ಶೀಘ್ರಿಯಾಗಿ ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಮಾಡಿ ಮತ್ತು ಬೆಲ್ಲೈಕನ್ ಅನ್ನ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ